ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಅರಸೀಕೆರೆಯಲ್ಲಿ ಮಹಾನವಮಿ ಬಂಡಿ ಮೆರವಣಿಗೆ ಅದ್ಧೂರಿಯಾಗಿ ಜರುಗಿತು. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆಯಲ್ಲಿ ಮಹಾನವಮಿ ದಸರಾ ಹಬ್ಬದಂದು ಬಾರಿಕರ ಮನೆಯಿಂದ ಎರಡು ಜೋಡೆತ್ತುಗಳು ಈ ಮೆರವಣಿಗೆಯಲ್ಲಿ ಪ್ರತಿ ವರ್ಷ ಪಾಲ್ಗೊಳ್ಳುತ್ತವೆ. ಈ ವರ್ಷ ಕಂಡ್ಲೆಪ್ಪ ಅಂಜಿನಪ್ಪನವರ ಮನೆಯಿಂದ ಎತ್ತುಗಳನ್ನು ಹೊರಡಿಸಲಾಯಿತು. ಈ ಮಹಾನವಮಿ ಬಂಡಿಯು ಅರಸೀಕೆರೆಯ ಪ್ರಮುಖ ಬೀದಿಗಳಲ್ಲಿ ಅತಿ ವೇಗದಿಂದ ಸಾಗಿ ಅರಸೀಕೆರೆ ಸಮೀಪವಿರುವ ಅಡವಿ ಮಲ್ಲಾಪುರ ಗ್ರಾಮದ ಮೈಲಾರಲಿಂಗೇಶ್ವರ ದೇವಸ್ಥಾನದವರೆಗೂ ಸಾಗುತ್ತದೆ. ಇದಕ್ಕೂ ಮುಂಚಿತವಾಗಿ ಮೈಲಾರಲಿಂಗೇಶ್ವರ ಮೂರ್ತಿಯನ್ನು ಅರಸೀಕೆರೆ ದೇವಸ್ಥಾನದಿಂದ ಅಡವಿ ಮಲ್ಲಾಪುರದ ದೇವಸ್ಥಾನದವರೆಗೆ ಪಲ್ಲಕ್ಕಿಯಲ್ಲಿ ಕೂರಿಸಿಕೊಂಡು ಸುಮಾರು ಮೂರು ಕಿಲೋಮೀಟರ್ ದೂರದವರೆಗೂ ಕಾಲ್ನಡಿಗೆಯಲ್ಲಿಯೇ ಸಾಗಿ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡುತ್ತಾರೆ. ನಂತರ ಈ ಜೋಡೆತ್ತುಗಳ ಮಹಾ ಮಹಾನವಮಿ ಬಂಡಿ ಸಾಗುತ್ತದೆ. ಪ್ರತಿ ವರ್ಷ ದಸರಾ ಹಬ್ಬದಲ್ಲಿ ಈ ಪದ್ಧತಿಯು ನಡೆಯುತ್ತದೆ. ಈ ಹಬ್ಬದಲ್ಲಿ ಪ್ರತಿದಿನ ಪ್ರತಿ ಮನೆಯ ಹೆಣ್ಣು ಮಕ್ಕಳು ಬೆಳಗಿನ ಜಾವ ಊರಿನಿಂದ ಒಂದು ಕಿಲೋಮೀಟರ್ ದೂರವಿರುವ ಬನ್ನಿ ಮರಕ್ಕೆ ಹೋಗಿ ಪೂಜೆ ವ್ರತ ನೆರವೇರಿಸುತ್ತಾರೆ. ಈ ದಸರಾ ಹಬ್ಬದಲ್ಲಿ ಹತ್ತು ದಿನಗಳ ಕಾಲ ಪ್ರತಿ ರಾತ್ರಿ ವೀರಣ್ಣ ಕಾಳಮ್ಮ ದೇವರ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿಕೊಂಡು ಮಠದ ಬೀದಿಯಲ್ಲಿ ಸಾಗುತ್ತದೆ. ಬೀದಿಯು ಬೀದಿಯ ಪ್ರತಿ ಮನೆಯವರು ದೇವರಿಗೆ ಹೂವು, ಹಣ್ಣು, ಕಾಯಿ ಮುಡಿ ಮುಡಿಸುತ್ತಾರೆ. ಈ ದೇವರ ಪಲ್ಲಕ್ಕಿಯನ್ನು ಶಾನುಭೋಗರ ಮನೆಯವರು ಕೊಂಡೊಯ್ಯುತ್ತಾರೆ. ಹನ್ನೊಂದನೇ ದಿನ ಮಹಾನವಮಿ ಎಂದು ಅಜ್ಜಯ್ಯ, ವೀರಣ್ಣ, ಕಾಳಮ್ಮ ದೇವರುಗಳನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿ ಊರ ಹೊರಗಿನ ಮಠದ ಹತ್ತಿರವಿರುವ ಬನ್ನಿ ಮರಕ್ಕೆ ಪ್ರಮುಖ ಬೀದಿಗಳಲ್ಲಿ ಸಾಗಿಸಿಕೊಂಡು ಹೋಗುತ್ತಾರೆ. ಅಲ್ಲಿ ಎಲ್ಲ ದೇವರುಗಳು ಪೂಜೆ ನೆರವೇರುತ್ತದೆ. ನಂತರ ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಸ್ವಾಮಿಗಳು ಬನ್ನಿ ಮರಕ್ಕೆ ಪೂಜೆ ನೆರವೇರಿಸುತ್ತಾರೆ. ಅನಂತರ ಎಲ್ಲರೂ ಒಬ್ಬರಿಗೊಬ್ಬರು ಬನ್ನಿ ವಿತರಿಸಿಕೊಂಡು ಬನ್ನಿ ತಗೊಂಡು ಬಂಗಾರದಂತಿರಿ ಎಂದು ಹೇಳುವುದು ಇಲ್ಲಿನ ಸಂಪ್ರದಾಯವಾಗಿದೆ. ವರದಿ ಮಹೇಶ್, ಅರಸೀಕೆರೆ. ದೇವೇಂದ್ರಪ್ಪ, ಮುಖಂಡರಾದ Y D Annappa, Prashanth Patil, A H Pampanna, Parashuram, Ranganath Addi, Channaveerappa, Itigehalli Basavaraj, T Halesh, Anjinappa, Venkatesh Shetru, K Basavaraj, H Nagarajappa, Kotresh, ಭಕ್ತಾದಿಗಳು ಹಾಗೂ ಊರಿನ ಗ್ರಾಮಸ್ಥರು ಭಾಗವಹಿಸಿದ್ದರು.
ರೋಡ್ ಬಿಟ್ಟು ಹೋಗ್ರಿ. ಏ ಆ ಕಡೆ.
ನಿಂತ್ಕೊಬೇಡ ಅಲ್ಲಿ. ಸೈಡಿಗೆ ಹೋಗ್ರಿ, ಸೈಡಿಗೆ. ರೋಡ್ ಬಿಟ್ಟು.
ಅಲ್ಲೇ ಮಲ ಆಟ ರೌಡಿ ಮಾಡ್ತಿಲ್ಲ ನೀನು.
ಆಮೇಲೆ ಹಗ್ಗನು ಬಾರಿ ಬಿಗಿಡ್ದ.
ಬೇಸ್ ತೆಗಿ ಬೇಸ್ ಮಾವ.